Akhada big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇನ್ನು ಇಲ್ಲಿ ವೆಂಕಟೇಶ್ ದೊಡ್ಡೇರಿ ಅವರೇ, ಟೋಟಲ್ ಪಾಯಿಂಟ್ ಏನು ಬರ್ತಾ ಇದೆ ಅಂತ ಹೇಳಿದ್ರೆ, ಧರ್ಮಗುರುಗಳ ಪ್ರಯತ್ನ ಆರಂಭಿಕ ಹಂತದಲ್ಲಿ ಚೂರು ಕ್ಲಿಕ್ ಆದಂಗೆ ಕಾಣಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಧರ್ಮಗುರುಗಳನ್ನು ನಾವು ದೂತರು ಅಂತ ಬೇಕಾದ್ರೂ ಟ್ರೀಟ್ ಮಾಡೋಣ ಅವ್ರನ್ನ. ರಾಯಭಾರ ಕಚೇರಿ ಇಲ್ಲ, ಅದೊಂಥರ ಸರ್ಕಾರವೇ ಇಲ್ದಿರ್ತಕ್ಕಂಥ ಒಂದು ದೇಶ ಯೆಮೆನ್ ಅನ್ನೋದು, ಬಂಡುಕೋರರ ಕಂಟ್ರೋಲ್ ಇದೆ ಅಂತ ಬಂದಾಗ ನೋಡಿ ಅಲ್ಲೇನಾಗಿದೆ, ಯಾವ ಮೆಹದಿ ಕುಟುಂಬ ಇದೆಯಲ್ಲ, ಇದೀಗ ಇದೀಗ ನಮ್ಮೊಂದಿಗೆ ನಾನು ಒಂದು ನಿಮಿಷ ನಾನು ಇದೀಗ ಜೈನಿ ಕಾಮಲ್ ಅವ್ರನ್ನ ಮಾತನಾಡಿಸ್ಬಿಡ್ತೀನಿ. ಧರ್ಮಗುರುಗಳು ಜೈನಿ ಕಾಮಲ್ ಅವ್ರ ನನ್ನ ಪಾಯಿಂಟ್ ಇರೋದು, ಇದೀಗ ಇಲ್ಲಿ ಕಾಂತಪುರಂ ಅಬೂಬಕರ್ ಅವರ ಮಾತು ಎಷ್ಟು ವ್ಯಾಲ್ಯೂ ಇದೆ ಯೆಮೆನ್ ದೇಶದಲ್ಲಿ, ಈ ಮಾತುಕತೆ ಹೇಗೆ ನಡೀತು? ನನಗಿರೋ ಮಾಹಿತಿ, ಈ ಮೆಹದಿ ಕುಟುಂಬ ಒಂದು ಅಲ್ಲಿನ ಬುಡಕಟ್ಟು ಸಮುದಾಯಕ್ಕೆ ಸೇರಿದಂಥ ಒಂದು ಕುಟುಂಬ. ಸಾಮಾನ್ಯವಾಗಿ ಅವರು ಪ್ರಧಾನ ವಾಹಿನಿಗೆ ಯೆಮೆನ್ನಲ್ಲಿ ಬರಲ್ಲ ಅವರು ಅಂತ, ಪ್ರಧಾನ ವಾಹಿನಿಗೆ ಬರಲ್ವಂಥವ್ರು, ಮೇನ್ ಸ್ಟ್ರೀಮಿಗೆ ಬರಲ್ಲ ಅವರು, ಹಂಚ್ಕೋತಾರೆ. ಒಂಥರ ಈಗ ಬಾರ್ಟರ್ ಸಿಸ್ಟಮ್ ಕಾಲ ಇತ್ತಲ್ಲ, ವಿನಿಮಯ ಪದ್ಧತಿ, ಅದ್ರ ಮೇಲೆ ಬದುಕ್ತಿರೋ ಥರದಲ್ಲಿ ಅವ್ರಿಗೆ ಹಣ ಎಂಟು ಕೋಟಿ ಕೊಡ್ತೀವಿ, ಹತ್ತು ಕೋಟಿ ಕೊಡ್ತೀವಿ ಅಂದರೂ ಕೂಡ ಒಪ್ಪದೇ ಇರತಕ್ಕಂಥ ಸ್ಥಿತಿಲಿ ಇದ್ದಂಥ ಒಂದು ಫ್ಯಾಮಿಲಿಯನ್ನ ಈ ಕಡೆ ಕಾಂತಾಪುರಂ ಅಬೂಬಕರ್ ಅವರು ಒಪ್ಪಿಸ್ತಾ ಇರೋದು ಹೇಗೆ?
Sir, Kanthapuram A P Abubakar Musliyar ಅಂತ ಹೇಳಿದ್ರೆ ಭಾರತದ ಮುಸಲ್ಮಾನರ ಅತ್ಯುನ್ನತ ಧಾರ್ಮಿಕ ಮುಖಂಡರು. ಅವರಿಗೆ ಗ್ರ್ಯಾಂಡ್ ಮುಫ್ತಿ ಆಫ್ ಇಂಡಿಯಾ ಅಂತ ಹೇಳ್ತಾರೆ. ಇಡೀ ಜಗತ್ತಿನಲ್ಲಿ ವ್ಯಾಪಕವಾದ ಸಂಪರ್ಕಗಳನ್ನು ಅವರು ಹೊಂದಿದ್ದಾರೆ. ಧಾರ್ಮಿಕವಾಗಿಯೂ ರಾಜಕೀಯವಾಗಿಯೂ ಸಾಮಾಜಿಕವಾಗಿಯೂ ಬಹಳ ದೊಡ್ಡ ಒಂದು ಸ್ವಾಧೀನ ಪ್ರಭಾವ ಇರುವಂತಹ ಒಬ್ಬ ವ್ಯಕ್ತಿಯಾಗಿದ್ದಾರೆ ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್. Nimisha Priya ಕೇಸ್ನಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಕಾಂತಪುರಂ ಉಸ್ತಾದ್ರವರ ಒಬ್ಬ ಸ್ನೇಹಿತರು ಮತ್ತು ಯಮನ್ ಮುಸಲ್ಮಾನರ ಬಹಳ ದೊಡ್ಡ ಪ್ರಭಾವಿ ನಾಯಕರಾಗಿರುವ ಹಬೀಬ್ ಉಮರ್ ಬಿನ್ ಹಫೀಜ್ ಅಂತ ಒಬ್ಬರಿದ್ದಾರೆ. ಅವರೊಂದಿಗೆ ಕಾಂತಪುರಂ ಅಬೂಬಕರ್ ಮುಸ್ಲಿಯಾರ್ ಸಂಪರ್ಕ ಮಾಡಿ ಅವರ ಮೂಲಕ ಈ ಗೋತ್ರ ವರ್ಗದೊಂದಿಗೆ ಹಳ್ಳಿಯ ಬುಡಕಟ್ಟು ಅಂತ ಹೇಳಿದ್ರಲ್ಲ, ಅವರೊಂದಿಗೆ ಸಂಪರ್ಕ ಸಾಧಿಸುವಂತಹ ಕೆಲಸವನ್ನು ಮಾಡಿದರು. ಅಲ್ಲಿ ತಲಾಲ್ ಅಬು ಮಹದಿ ಎನ್ನುವವರ ಆ ಒಂದು ಕುಟುಂಬದೊಂದಿಗೆ ಈ ಉಮರ್ ಬಿನ್ ಹಫೀಜ್ ಎನ್ನುವ ದೊಡ್ಡ, ಇಲ್ಲಿ ಯಮನ್ನಲ್ಲಿ ಮಾತ್ರವಲ್ಲ ಜಗತ್ತಿನಾದ್ಯಂತ ಬಹಳ ದೊಡ್ಡ ಪ್ರಭಾವವುಳ್ಳವರು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಜಗತ್ತಿನ ಅತ್ಯಂತ ಇನ್ಫ್ಲುಯೆನ್ಸ್ ಇರುವಂತಹ ಐನೂರು ಮಂದಿ ಮುಸಲ್ಮಾನರ ಪೈಕಿ ಬಹಳ ದೊಡ್ಡ ಟಾಪ್ ಟೆನ್ ಅಲ್ಲಿ ಬಂದಂತಹ ವ್ಯಕ್ತಿಯಾಗಿದ್ದಾರೆ ಶೇಖ್ ಹಬೀಬ್ ಉಮರ್ ಬಿನ್ ಹಫೀಜ್ ಎನ್ನುವರು. ಅವರೊಂದಿಗೆ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಸಂಪರ್ಕ ಮಾಡಿದರು. ಆಮೇಲೆ ಅವರಲ್ಲಿರುವ ಬುಡಕಟ್ಟು ಜನಾಂಗವನ್ನು ಸಂಪರ್ಕ ಮಾಡಿ ಫ್ಯಾಮಿಲಿಯೊಂದಿಗೆ ಸಂಪರ್ಕಿಸಿ ಆ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಒಂದು ಇದು ಬುಡ ದಿಯಾ ಹಣ ಅಂತ ಹೇಳ್ತಾರಲ್ಲ, ದಿಯತ್ ಅಂತ ಹೇಳಿದ್ರೆ ಅವರಿಗೆ ನಷ್ಟ ಪರಿಹಾರ ಏನು ಬ್ಲಡ್ ಮನಿ ಏನಿದೆ ಅದನ್ನು ಕೊಟ್ಟುಕೊಂಡು ಅಥವಾ ಕೊಡದೆ ಈ ವಿಷಯದಲ್ಲಿ ಅವರು ಕ್ಷಮಾದಾನವನ್ನ ಮಾಡಿ ನಿಮಿಷ ಪ್ರಿಯಾರವರಿಗಂತಹ ನಾಳಿದ್ದ ಆ ಒಂದು ವಧಶಿಕ್ಷೆಯನ್ನು ತಪ್ಪಿಸುವ ನಿಟ್ಟಿನಲ್ಲಿ ಪರಿಣಾಮಕಾರಿಯಾದ ಚರ್ಚೆಗಳನ್ನು ಮಾಡಿದ್ದಾರೆ. ಅದು ನಾಳಿನ ಮಟ್ಟಿಗೆ ಅದು ಸ್ವಲ್ಪ ಮುಂದೂಡಲ್ಪಟ್ಟಿದೆ ಎಂದು ಬಹಳ ಆಶ್ವಾಸನೆ ಕೊಡುವಂತಹ ಸಂತೋಷ ಕೊಡುವಂತಹ ಒಂದು ವಿಚಾರವಾಗಿದೆ.
ಓಕೆ,
ಒಟ್ಟಿನಲ್ಲಿ ಕಾಂತಪುರಂ ಉಸ್ತಾದ್ರವರು ನಮ್ಮ ಗುರುಗಳು, ಅವರು ಈ ಜಗತ್ತಿನಾದ್ಯಂತ ಬಹಳ ದೊಡ್ಡ ಪ್ರಭಾವಲಯವನ್ನು ಹೊಂದಿರುವ ಕಾರಣ ಮಾನವೀಯ ನೆಲೆಯಲ್ಲಿ ಈ ಕೆಲಸವನ್ನು ಅವರು ಮಾಡಿದ್ದಾರೆ. ಅದರಲ್ಲಿ ಮೊದಲ ಹಂತದಲ್ಲಿ ಅವರು ಯಶಸ್ವಿಯಾಗಿದ್ದಾರೆ.
ಓಕೆ, ಈಗ ಜೈನಿ ಕಾಮಿಲ್ ಅವರೇ, ಇಲ್ಲಿ ಇನ್ನೊಂದು ಪ್ರಶ್ನೆ ಏನು ಬರ್ತಿದೆ ಅಂದ್ರೆ, ನಾನು ನನಗಿರೋ ಮಾಹಿತಿ ಕೇಳಿಬಿಡ್ತೀನಿ ನಾನು.
ಯಾವ ಈ ಮೆಹದಿ ಕುಟುಂಬ ಇದೆ, ಮೆಹದಿ ಕುಟುಂಬಕ್ಕೆ ಈ ಸಾಮಾಜಿಕ ತಿಳುವಳಿಕೆಗಳು, ಈ ಹಣ, ನಾವು ಒಂದು ಎಂಟು ಕೋಟಿ ತಗೋಬೇಕು, ಇವೆಲ್ಲಕ್ಕಿಂತ ಹೆಚ್ಚಾಗಿ ಜಿದ್ದು ಜಾಸ್ತಿ ಇದೆ. ನಮ್ಮ ಮನೆಯೊಬ್ಬ ವ್ಯಕ್ತಿಯನ್ನೇ ಅವ್ರು ಕೊಂದಿದ್ದಾರೆ, ಸೊ ಅವಳು ಸಾಯ್ಬೇಕು. ನಿಮಿಷ ನನ್ನ ಮನೆಯವರೊಬ್ಬರನ್ನ ಸಾಯಿಸಿದ್ದಾಳೆ ಸಾಯಿಸಿದ್ದಾಳೆ ಅವಳು, ಅವಳು ಸಾಯಬೇಕು, ಇದ್ರ ಕಡೆ ಜಾಸ್ತಿ ಇದೆ ಅಂತ. ಜೊತೆಗೆ ಯೆಮೆನ್ನಲ್ಲಿನ ಹೈಕೋರ್ಟ್ನ ನ್ಯಾಯಾಧೀಶರೊಬ್ಬರು ಕೂಡ ಮೆಹದಿ ಫ್ಯಾಮಿಲಿಗೆ ಏನೋ ಒಂದು ಸ್ವಲ್ಪ ದೂರದಿಂದ ಸಂಬಂಧ ಆಗಬೇಕು, ಅವರು ಕೂಡ ಈ ಒಂದು ಮಾತುಕತೆಯಲ್ಲಿದ್ದಾರೆ, ಅದು ಇಲ್ಲಿ ಕಾಂತಪುರಂ ಅಬೂಬಕರ್ ಅವರಿಗೆ ಸ್ವಲ್ಪ ಹೆಲ್ಪ್ ಆಗ್ತಿದೆ ಅಂತ. ಹೌದಾ?
ಆಗಿರ್ಬೋದು. ಅಂದ್ರೆ ಸರ್, ಇದು ಯಮನ್ ಅಂತ ಹೇಳಿದ್ರೆ ನಮ್ಗೆ ಗೊತ್ತಿದೆ, ಅದು ಬಹಳಷ್ಟು ಬಡ ಬಡ ರಾಷ್ಟ್ರ.
ಓಕೆ.
ರಾಜತಾಂತ್ರಿಕವಾಗಿ ಎಲ್ಲ ಅರ್ಥದಲ್ಲೂ ಕೂಡ ಯಮನ್ ಆಂತರಿಕವಾದ ಬಿಕ್ಕಟ್ಟುಗಳು, ಕಚ್ಚಾಟಗಳು, ಆ ಬೇರೆ ಬೇರೆ ಬಂಡುಕೋರ ದಾಳಿಗಳಿಂದಾಗಿ ಸರಿಯಾದ ರೀತಿಯಲ್ಲಿ ಆಡಳಿತವನ್ನು ಮಾಡಲು ಕೂಡ ಸಾಧ್ಯವಾಗದಂತ ಒಂದು ಬಹಳ ಬಹಳ ಬಡ ರಾಷ್ಟ್ರ ಅದು.
ಹ್ಮ್ ಹ್ಮ್
ಅಲ್ಲಿ ಮುಖ್ಯವಾಗಿ ಬುಡಕಟ್ಟು ಜನರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರಿಗೆ ನೀವು ಹೇಳಿದಾಗ ಮೈನ್ಸ್ಟ್ರೀಮಿಗೆ ಬರಲ್ಲ.
ಹ್ಮ್
ಅವರಿಗೆ ರಿವೆಂಜಿನಲ್ಲಿ ಈ ನಿಮಿಷಪ್ರಿಯ ಅವರನ್ನು ವಧಿಸಬೇಕು ಎನ್ನುವುದೇ ಅವರ ಅತ್ಯಂತ ಅತ್ಯಂತ ದೊಡ್ಡ ಬೇಡಿಕೆ.
ಹ್ಮ್
ಆದರೂ ಕೂಡ ಅವರ ತಾಯಿ ಮತ್ತೊಬ್ಬ ಬ್ರದರ್ ತಲಾಲ್ ಅಬು ಮಹದಿ ಅಂತ ಇದ್ದಾರಲ್ಲ ಕೊಲೆಯಾದವರು, ಅವರ ತಾಯಿ ಮತ್ತು ಬ್ರದರ್ ಬಹಳ ಒತ್ತಾಯಪೂರ್ವಕವಾಗಿ ಅವರನ್ನು ಕೊಲ್ಲೇಬೇಕು, ನಮ್ಗೆ ದಿಯಾಮಣಿ ಬೇಡ ಅಂತ ಹೇಳಿ ವಾದ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಉಳಿದವರನ್ನ ಮನಸ್ಸಿನಲ್ಲಿ ಒಪ್ಪಿಸಲಿಕ್ಕೆ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕುರಾನ್ ಶ್ಲೋಕಗಳನ್ನ ಹೇಳಿಕೊಂಡು ಇಸ್ಲಾಮಿನಲ್ಲಿರುವ ಈ ಸಹನೆಯ ಮತ್ತು ಪರಸ್ಪರ ಕ್ಷಮಿಸುವುದರ ಮಹತ್ವವನ್ನು ಹೇಳಿಕೊಂಡು ಶೇಖ್ ಹಬೀಬ್ ಹಫೀಜ್ ಬಿನ್ ಉಮರ್ ಅಂತ ಆ ಸೂಫಿ ಸಂತರು ಅವರ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹ್ಮ್ ಹ್ಮ್
ಈಗೇನಾಗಿದೆ ಅಂತ ಹೇಳಿದ್ರೆ, ನಾಳೆ ಮಟ್ಟಿಗೆ ಇದನ್ನು ಮುಂದೂಡಿ ಸ್ವಲ್ಪ ದಿನಗಳ ಕಾಲ ಮತ್ತೆ ಮಹದಿ ತಲಾಲ್ ಅಬು ಅಬು ಮಹದಿ ಅವರ ಕುಟುಂಬದೊಂದಿಗೆ ಮಾತನಾಡಿ, ಆ ಬ್ಲಡ್ ಮನಿ ಅವರು ಎಪ್ಪತ್ತು ಲಕ್ಷ ರೂಪಾಯಿ ಡಿಮ್ಯಾಂಡ್ ಹಾಕಿದ್ದಾರೆ, ಅದನ್ನು ಕೊಡ್ಲಿಕ್ಕೂ ಕೂಡ ಎಲ್ಲರೂ ತಯಾರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಆ ಬ್ಲಡ್ ಮನಿಗೆ ಇದು ವಧಶಿಕ್ಷೆಯನ್ನು ತಪ್ಪಿಸಲಿಕ್ಕೆ ಅವರು ಸಹಕಾರ ಮಾಡ್ತಾರಾ ಅಥವಾ ಅವರು ಅದೇ ವಾದದಲ್ಲಿ ಮುಂದುವರಿತಾರೆ ಎನ್ನುವುದನ್ನು ಮುಂದಿನ ದಿನಗಳಲ್ಲಿ ನಾವು ಕಾಣಬೇಕು. ಆ ನಿಟ್ಟಿನಲ್ಲಿ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರ ಚರ್ಚೆ ಮತ್ತು ನಾನು ಹೇಳಿದ ಯಮನ್ನ ಸೂಫಿ ಸಂತರಾದಂತಹ ಆ ಒಬ್ಬ ವಿದ್ವಾಂಸರ ಚರ್ಚೆಗಳು ಕೂಡ ಮುಂದುವರಿತದೆ.
ಹ್ಮ್ ಫೈನ್ ಫೈನ್. ಈಗ.